Hi friends, welcome back to Gombe Naadina Kairuchi. ಇವತ್ತು ನಾನು ನಿಮಗೆ ತುಂಬ ಡಿಫ್ರೆಂಟ್ ಆಗಿರೋಂಥ ರೈಸ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದೇ ತೊಂಡೆಕಾಯಿ ರೈಸ್. ಮಸಾಲೆ ಎಲ್ಲ ಹುರಿದು ಪುಡಿ ಮಾಡಿ ಆ ಪುಡಿ ಹಾಕಿ ಈ ರೈಸ್ನ ಮಾಡೋದನ್ನ ತೋರಿಸ್ತೀನಿ. ಪುಡಿ ಅನ್ನ ಅಂತಲೇ ಕರಿಬೋದು. ಖಾರ ಖಾರವಾಗಿ ಫ್ಲೇವರ್ಫುಲ್ಲಾಗಿ ರೈಸ್ ಮಾತ್ರ ಸಖತ್ತಾಗಿರುತ್ತೆ. ತೊಂಡೆಕಾಯಿ ಇಷ್ಟ ಇಲ್ಲದಿರೋರು ಕೂಡ ಈ ರೈಸ್ನ ತಿಂತಾರೆ. ಮಾಡೋದು ಕೂಡ ತುಂಬ ಈಸಿ. ಬನ್ನಿ ತೊಂಡೆಕಾಯಿ ಮಸಾಲ ರೈಸ್ ಹೇಗೆ ಮಾಡೋದಂತ ನೋಡೋಣ. ಕಾಲು ಕೆ ಜಿ ತೊಂಡೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಬೇಕು. ಒಂದು ಬಾಣಲಿಯಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎರಡರಿಂದ ಮೂರು ಸ್ಪೂನ್ ಬೇಕಾಗತ್ತೆ. ಅದರಲ್ಲಿ ಕಟ್ ಮಾಡಿಟ್ಟಿರೋಂಥ ತೊಂಡೆಕಾಯಿ ಹಾಕೊಳ್ಳೋಣ. ಇದರಲ್ಲಿ ನೀರು ಹಾಕ್ತೀರಾ, ಎಣ್ಣೆಲೇ ತೊಂಡೆಕಾಯಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಬೇಕು. ತೊಂಡೆಕಾಯಿ ಬೇಯಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿದ್ರೆ ತೊಂಡೆಕಾಯಿ ಬೇಗ ಬೇಯುತ್ತೆ. ನೋಡಿ, ತೊಂಡೆಕಾಯಿ ಎಲ್ಲ ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಬೆಂದಿದ್ರೆ ಈ ತೊಂಡೆಕಾಯಿ ಎಲ್ಲ ತೆಗೆದು ಬೇರೆ ಪ್ಲೇಟಲ್ಲಿ ಇಟ್ಕೊಳ್ಳೋಣ. ತೊಂಡೆಕಾಯಿ ಎಲ್ಲ ತೆಗೆದ್ಮೇಲೆ ನೋಡಿ, ಮಿಕ್ಕಿರೋ ಈ ಎಣ್ಣೆನೇ ಸಾಕಾಗುತ್ತೆ. ಇದರಲ್ಲೇ ಒನ್ ಟೀ ಸ್ಪೂನ್ ಸಾಸಿವೆ, ಒನ್ ಟೀ ಸ್ಪೂನ್ ಜೀರಿಗೆ, ಒಂದೆರಡು ಒಣಮೆಣಸಿನ್ಕಾಯಿ, ಸಣ್ಣಕ್ಕೆ ಉದ್ದಿಗೆ ಕಟ್ ಮಾಡಿರೋಂಥ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಹುರಿದಿಟ್ಟಿದ್ದಂಥ ತೊಂಡೆಕಾಯಿ ಹಾಕೊಳ್ಳೋಣ. ತೊಂಡೆಕಾಯಿ ಈರುಳ್ಳಿ ಎರಡೂ ಒಟ್ಟಿಗೆ ಹಾಕಿದ್ರೆ ಈರುಳ್ಳಿ ಸೀದೋಗುತ್ತೆ, ತೊಂಡೆಕಾಯಿ ಬೇಯಲ್ಲ. ಅದಕ್ಕೆ ಫಸ್ಟು ನಾವು ತೊಂಡೆಕಾಯಿನ ಬೇಯಿಸ್ಕೊತೀವಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಇದೆಲ್ಲ ಬೇಯೋಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲಿಯಲ್ಲಿ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಇದನ್ನೆಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ನಾನು ಮಾಡೋ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇದೆಲ್ಲ ಕೆಂಪಗಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಬಿಡಿ. ತಣ್ಣಗಾದ ಮೇಲೆ ನೀರು ಹಾಕ್ತೀರಾ, ಇದನ್ನು ಪೌಡರ್ ಮಾಡ್ಕೊಳ್ಳಿ. ತರ್ತರಿಯಾಗಿದ್ದರೆ ಸಾಕು. ನೋಡಿ, ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಬೇಕು. ಈ ಪೌಡರ್ನ ಈ ತೊಂಡೆಕಾಯಲ್ಲಿ ಹಾಕೊಳ್ಳೋಣ. ಈ ಪೌಡರ್ನ ಎರಡು ನಿಮಿಷ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಈ ರೈಸು ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಇದು ಪಲ್ಯ ಥರ ಹಾಗೆ ಸೈಡಲ್ಲಿ ಇಟ್ಕೊಂಡು ತಿನ್ಬೋದಾ ಅಂದರೆ ಬೇಡ, ರೈಸ್ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ರೈಸ್ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ರೈಸ್ಗೆ ಇಡೀಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರಾತ್ರಿ ಅನ್ನ ಉಳ್ದಿರುತ್ತಲ್ಲ, ಅದರಿಂದನೂ ಮಾಡ್ಬೋದು, ಬೇಕಾದ್ರೆ ಬಿಸಿ ಅನ್ನದ ಜೊತೆ ಕೂಡ ಮಾಡ್ಬೋದು. ಸ್ಕೂಲ್ ಶುರು ಆದರೆ ತಾಯಂದಿರಿಗೆಲ್ಲ ಒಂದೇ ಚಿಂತೆ, ಲಂಚ್ ಬಾಕ್ಸ್ಗೆ ಏನು ಹಾಕೋದಂತ. ಈ ರೀತಿ ರೈಸ್ ಮಾಡಿಕೊಡಿ, ಮಕ್ಳಿಗೂ ಇಷ್ಟ ಆಗುತ್ತೆ, ನಿಮಗೆ ಮಾಡೋಕ್ಕೂ ಈಸಿಯಾಗಿರುತ್ತೆ. ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಮೊಸರು ಬಜ್ಜಿ, ಚಟ್ನಿ ಏನು ಬೇಡ, ಈ ಥರ ಪ್ಲೇನ್ ರೈಸೇ ತಿನ್ಬೋದು. ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ತೊಂಡೆಕಾಯಿ ರೈಸ್ ರೆಡಿಯಾಗಿದೆ, ಸರ್ವ್ ಮಾಡೋಣ. ನೋಡಿದ್ರಲ್ಲ ತೊಂಡೆಕಾಯಿ ಮಸಾಲೆ ರೈಸ್ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.